ಅಣ್ಣ, ಈ ಕಡೆ ಕೊಡ್ತೀರ?
ರಾಜು ಶ್ರೀನಿವಾಸ.
ಎಲ್ಲ ಬರ್ರಿ ಈ ಕಡೆ.
ರಾಜು ಶ್ರೀನಿವಾಸ್ ಅಂತ ಬರ್ತ್ಡೇ, ಹಾಗಾಗಿ
ಸರ್, ಬನ್ನಿ.
ಏನಿವತ್ತು ಸಮಾಜ ಸೇವಕರು ಯುವಕರಾದಂಥ ರಾಜು ಶ್ರೀನಿವಾಸಪ್ಪ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ಇವತ್ತು ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಹಣ್ಣು ಹಂಪಲು ಎಲ್ಲ ಸುಮಾರು 100ರಿಂದ 150 ಕೆಜಿಯಷ್ಟು ರೋಗಿಗಳಿಗೆ ವಿತರಣೆ ಮಾಡ್ತಿದ್ವಿ. ಅವ್ರಿಗೂ ಇನ್ನೂ ಹೆಚ್ಚಾಗಿ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ. ಅದ್ರ ಜೊತೆಗೆ ಇನ್ನೂ ರೈತ ಬಡ ಕೂಲಿ ಕಾರ್ಮಿಕರ ಇನ್ನೂ ಜನ ಸೇವೆ ಜಾಸ್ತಿ ಮಾಡಬೇಕು, ಇನ್ನೂ ಹೆಚ್ಚಾಗಿ ಅವರು ಜನಸೇವೆ ಮಾಡಬೇಕು. ಹೀಗೆ ನಮ್ಮೆಲ್ಲರ ಜೊತೆ ಯುವಕರ ಅಭಿಮಾನಿಗಳಿಂದ ನಾವು ಇವತ್ತು SNR ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡ್ತಿದ್ವಿ. ಧನ್ಯವಾದಗಳು. ಮತ್ತೊಮ್ಮೆ ಇನ್ನೊಂದು ಸತಿ ಹುಟ್ಟುಹಬ್ಬದ ಶುಭಾಶಯಗಳು ರಾಜಣ್ಣ ಅವ್ರಿಗೆ ಕೊಡ್ತಾ ಇದ್ದೀವಿ. ಹಾಗೆ ಇನ್ನೂ ರಾಜಕೀಯವಾಗಿ ಮುಂದೆ ಬರಲಿ. ಇನ್ನು ಇವತ್ತಿನ ಕಾರ್ಯ ವಿಶೇಷವಾಗಿ ಇನ್ನು ಅನಾಥಾಶ್ರಮದಲ್ಲಿ ಕೂಡ ಸಹ ಊಟದ ಉಪಚಾರ ಇನ್ನು ಸಾಯಂಕಾಲ ಇದೆ. ಎಲ್ಲ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ.